Hello friends, welcome back to Bullet Fairu channel. ಇವತ್ತು ನಾನು Anjanapura 10th block Dayananda Sagar school opposite ಇರುವಂತಹ ಒಂದು ಮನೆ ತೋರ್ಸೋಕೆ ಬಂದಿದ್ದೀನಿ. ಕಾರ್ನರ್ ಸೆಕೆಂಡ್ ಬರುತ್ತೆ ಇದು, ಕಾರ್ನರ್ ಸೆಕೆಂಡ್ ಬರುತ್ತೆ ಮನೆ. 20 by 30 BDA East Gate, east main door ಬರುತ್ತೆ ಮನೆ. ನೀವು ಹೇಳ್ತಾ ಇದ್ರಲ್ಲ ಈಸ್ಟ್ ಫೇಸಿಗೆ ಒಳ್ಳೆ ಡಿಫ್ರೆಂಟಾಗಿರೋ ಮನೆಯನ್ನು ತೋರಿಸಿ ಅಂತ, ಸೊ ಹಾಗಾಗಿ ಈಸ್ಟ್ ಫೇಸಿಗೆ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಕಟ್ಟಿರುವಂತಹ ಮನೆನ ತೋರ್ಸೋಕೆ ಬಂದಿದ್ದೀನಿ. ಇದೇ ಮನೆ. ಸೊ ಸ್ಟಾರ್ಟಿಂಗ್ ಗೇಟಿಂದ ಸ್ಟಾರ್ಟ್ ಮಾಡ್ತೀನಿ. ಹೆವಿ ಗೇಜಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರುವಂತಹ ಗೇಟ್ ಇದು, ಒಳ್ಳೆ ಗೇಟ್ ಅಂತ ಹೇಳ್ಬೋದು. ಅದಕ್ಕಿಂತ ಮುಂಚೆ ಟಾರ್ ರಸ್ತೆ ತೋರಿಸ್ತಾ ಇದ್ದೀನಿ. 30 ಫೀಟ್ ರಸ್ತೆ ಬರುತ್ತೆ. ಫ್ರಂಟ್ ಎಲಿವೇಷನ್ ಕೂಲಾಗಿ ಮಾಡಿದ್ದಾರೆ. Dayananda Sagar opposite, Anjanapura 10 block, BDA 20 by 30. ಬನ್ನಿ ಒಳಗಡೆ ಹೋಗೋಣ, ಹೇಗೆ ಕಟ್ಟಿದ್ದಾರೆ ಅಂತ ತೋರಿಸ್ಕೊಡೋಣ. ಓಕೆ, ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ನಮಗೆ ಒಂದು ಪಾರ್ಕಿಂಗ್ ಲೇಔಟ್ ಕಾಣಿಸ್ತಾ ಇದೆ. ಆಮೇಲೆ ಒಂದು ರೂಮು, ರೆಂಟಲ್ ಪರ್ಪಸ್ಗಾದರೂ ಕೊಡ್ಬೋದು, ಓನ್ ಯೂಸ್ಗಾದರೂ ಆಫೀಸ್ ಥರ ಆದರೂ ಯೂಸ್ ಮಾಡ್ಬೋದು, ಆ ಥರ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಸೆರಾಮಿಕ್ ಟೈಲ್ಸ್ ಕೊಟ್ಟಿದ್ದಾರೆ. ಬೋರ್ವೆಲ್ ಇದೆ. ಬೋರ್ವೆಲ್ ನಮಗೆ 900 ಡೆಪ್ತ್ ಒಳಗಡೆ ಹೋಗಿದೆ. 2 ಇಂಚ್ ನೀರು ಪ್ರೆಸೆಂಟ್ ಬರ್ತಾ ಇದೆ. ಇದು 10,500 ಲೀಟರ್ ಇರುವಂಥ ಸಂಪಾಗಿರುತ್ತೆ. ಎಲೆಕ್ಟ್ರಿಕ್ ಕನ್ಸೋಲ್ ಅಲ್ಲಿ ಕೊಟ್ಟಿದ್ದಾರೆ. ಆ ರೂಮ್ಗೆ 2x4 vitrified tiles ಕೊಟ್ಟಿದ್ದಾರೆ, ವಿತ್ ಬಾರ್ಡರ್ ಕೊಟ್ಟಿದ್ದಾರೆ. ಹಾಗೆ ಈ ಕಡೆ ಪ್ಯಾನ್ ಮಾಡಿ ತೋರಿಸಿದರೆ ಒಂದು ನಲ್ಲಿಗೋಸ್ಕರ ಬಿಟ್ಟಿದ್ದಾರೆ. ಇಲ್ಲಿ ಕಾವೇರಿ ಪ್ರಾವಿಷನ್ ಬಿಟ್ಟಿದ್ದಾರೆ. ಚಾರ್ಜಿಂಗ್ ಪಾಯಿಂಟ್ನ ಕೊಟ್ಟಿದ್ದಾರೆ. ಮೇಲ್ಗಡೆ ಕೂಲಾಗಿ ಮಾಡಿದ್ದಾರೆ ಫಾಲ್ ಸೀಲಿಂಗು. ಆಮೇಲೆ ಇಲ್ಲಿ ಹಾಗೆ ಈ ಸ್ಟೇರ್ ಕೇಸ್ ಕೆಳಗಡೆ UPS ಪಾಯಿಂಟ್ನ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಗ್ಯಾಸ್ ಪ್ರಾವಿಷನ್ನ ಮಾಡಿಕೊಟ್ಟಿದ್ದಾರೆ. ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ಲುಕ್ ಈ ಥರ ಕಾಣಿಸುತ್ತೆ ಗೆಳೆಯರೆ. ಈ ಮನೇಲಿ ನನಗೆ ಹೈಲೈಟ್ ಇಷ್ಟ ಆಗಿರೋದು ಗೇಟು, ಸಖತ್ತಾಗಿ ಮಾಡಿದ್ದಾರೆ. ಓಕೆ, ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ನಮಗೆ ಇಲ್ಲಿ ರೂಮ್ ಇದೆ. ಆ ರೂಮ್ನ ತೋರಿಸ್ಕೊಡ್ತಾ ಇದ್ದೀನಿ ಈಗ. ಬನ್ನಿ ಒಳಗಡೆ ಹೋಗೋಣ. ಟೀಕ್ ವುಡ್ ಮೇನ್ ಡೋರ್ ಆಗಿರುತ್ತೆ, ಈಸ್ಟ್ ಫೇಸ್ ಡೋರ್ ಆಗಿರುತ್ತೆ. ಇದು ಒಂದು ರೂಮ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿ 2x4 vitrified tiles ಕೊಟ್ಟಿದ್ದಾರೆ. ಫ್ಲೋರಿಂಗು, ಓವರ್ ಹೆಡ್ ವಾರ್ಡ್ರೋಬರು, ಡ್ರಾಯರ್ಗಳೆಲ್ಲ ಕೊಟ್ಟಿದ್ದಾರೆ. ಆಪೋಸಿಟ್ ಕಾಣಿಸ್ತಾ ಇದೆ. ಒಂದು ಆಫೀಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಅದ್ಭುತವಾಗಿದೆ ಇದು. ಅಥವಾ ಬ್ಯಾಚುಲರ್ಗಳಿಗೆ ರೆಂಟಲ್ಗಾದರೂ ಕೊಡ್ಬೋದು. TV cabinet ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಒಂದು ಚಿಕ್ಕದು, ಅದ್ರ ಹಿಂದ್ಗಡೆ ನಮಗೆ ಅಟ್ಯಾಚ್ ಬಾತ್ರೂಮ್ ಬರುತ್ತೆ ಈ ರೂಮ್ಗೆ. ಈ ಬಾಗಿಲು ಇರೋದು ಸೆಟ್ ಬ್ಯಾಕು. ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ ವಿತ್ ರೇಲಿಂಗ್ಸ್, MS ರೇಲಿಂಗ್ಸ್ನ ಕೊಟ್ಟಿದ್ದಾರೆ, ಸೇಫ್ಟಿ ಪರ್ಪಸ್ ಅಲ್ವಾ. ಇದೇ ಎಲ್ಲರೂ ಆ್ಯಕ್ಚುಲಿ ಒಳ್ಳೆ ಕೆಲಸ ಅಂದರೆ ಇದು. ಸೊ ಕಾಂಪ್ರಮೈಸ್ ಆಗಿಲ್ಲ ಎಲ್ಲೂ, ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಬಾತ್ರೂಮ್ನ ಲುಕ್ ಆಗಿರುತ್ತೆ. ಟಾಪ್ ಟು ಬಾಟಮ್ ನೋಡ್ತಾ ಇದ್ದೀರಾ, ಟೈಲ್ಸ್ನ ಹಾಕಿ ಕೊಟ್ಟಿದ್ದಾರೆ. ವಾಲ್ ಮೌಂಟೆಡ್ ಬರುತ್ತೆ, ಸರಿನಾ? ಬನ್ನಿ ಈಗ ಗ್ರೌಂಡ್ ಫ್ಲೋರಲ್ಲಿ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೀನಿ. ಈಗ ಮೇಲ್ಗಡೆ ಹೋಗೋಣ.
ಫಸ್ಟ್ ಫ್ಲೋರ್ಗೆ ಮೂವ್ ಆಗೋಣ ಬನ್ನಿ. ಸ್ಟೇರ್ ಕೇಸ್ ಬಂದು ನಮಗೆ ಲಪೋತ್ರ ಆ್ಯಂಟಿಸ್ಕಿಡ್ ಗ್ರಾನೈಟ್ನ ಕೊಟ್ಟಿದ್ದಾರೆ. ಇಲ್ಲಿ SS railings pending ಇದೆ ಈ ಮನೆಗೆ. Because owner ಯಾವುದು ಇಷ್ಟಪಡ್ತಾರೋ, ಅಂದರೆ ಅವರಿಗೆ SS ರೇಲಿಂಗ್ಸಲ್ಲಿ ಟಫನ್ ಗ್ಲಾಸ್ ಅಟ್ಯಾಚ್ಮೆಂಟ್ ಬೇಕೋ ಅಥವಾ ಬೇರೆ ಥರ ಏನೋ ಇರುತ್ತಲ್ಲ ಆಪ್ಷನ್, ಅವರು ಓನರ್ ತಗೊಳ್ಳೋಕ್ಕೋಸ್ಕರ ಬಿಟ್ಟಿದ್ದಾರೆ, ಬಟ್ ಮಾಡಿಸ್ಕೊಡ್ತಾರೆ. ಇದು ನಮಗೆ ಈಸ್ಟ್ ಫೇಸ್ಗೆ North main door ಕೊಟ್ಟಿರುವಂಥದ್ದು. ಇವ್ರು ಡಿಫ್ರೆಂಟಾಗಿ ಮನೆ ಮೇನ್ ಡೋರ್ ಬಂದು ನಮಗೆ ನಾರ್ತ್ ಬರುತ್ತೆ, ಅದರ ಆಪೋಸಿಟ್ ವೆಂಟಿಲೇಷನ್ಗೆ MS ರೇಲಿಂಗ್ಸ್ನ ಕೊಟ್ಟಿದ್ದಾರೆ. ಲಪೋತ್ರ ಗ್ರಾನೈಟು. ಇಲ್ಲಿ ವರಾಂಡ ಬಿಟ್ಟಿದ್ದಾರೆ, ಹೊರಗಡೆ ಬಂದು ಸಿಟ್ಟಿಂಗ್ ಎಲ್ಲ ಮಾಡ್ಬೋದು. PVC fall ceiling ಕೊಟ್ಟಿದ್ದಾರೆ. ಸೇಮ್ ಇಲ್ಲಿ ಒಂದು ಟಫ್ ಅಂಡ್ ಗ್ಲಾಸ್ ಜೊತೆಗೆ SS railings ಬರುತ್ತೆ. ಇದು 2x4 vitrified tiles ಕೊಟ್ಟಿದ್ದಾರೆ, ವಿತ್ ಬಾರ್ಡರ್ ಕೊಟ್ಟಿರುವಂಥದ್ದು. ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಕಟ್ಟಿರುವಂಥ ಮನೆ ಇದಾಗಿರುತ್ತೆ ಗೆಳೆಯರೆ, ರೈಟ್. ಇದು ಟೀಕ್ ವುಡ್ ಮೇನ್ ಡೋರ್ ಆಗಿರುತ್ತೆ, ಏನಿಲ್ಲ, ಜಸ್ಟ್ ಫಿಕ್ಸ್ ಮಾಡಿದ್ದಾರೆ. ಇದಕ್ಕೆ PU ಪಾಲಿಷ್ನ ಅಪ್ಲೈ ಮಾಡಬೇಕು, right. Granite flooring, POP false ceiling. ಇಲ್ಲಿ ಎರಡು ಸ್ಟೆಪ್ಗಳಿದೆ, ಒಂದು ಸೈಡ್ ರೈಟ್ ಸೈಡಿಗೆ kitchen, ಒಂದು ಸೈಡಲ್ಲಿ ಹಾಲು. ಫಸ್ಟ್ ನಾನು ನಿಮಗೆ ಹಾಲ್ ತೋರಿಸ್ಕೊಡ್ತೀನಿ. This is big hall, ನೋಡ್ತಾ ಇದ್ದೀರಾ. ಇಲ್ಲಿ ಓಪನ್ ಇದೆ, ತೋರಿಸ್ಕೊಡ್ತೀನಿ ಅದು ಕೂಡ. ಓಕೆ, ಹಾಲು. ಇಲ್ಲಿ ವೆಂಟಿಲೇಷನ್ಗೋಸ್ಕರ ಬಿಗ್ ವಿಂಡೋನ ಮಾಡ್ಕೊಟ್ಟಿದ್ದಾರೆ, ಟೀಕ್ ವುಡಲ್ಲಿ ಮಾಡಿರುವಂಥದ್ದು. ಇದು POP false ceiling ಆಗಿರುತ್ತೆ. ಅಲ್ಲಿ ಕಾರ್ನರಲ್ಲೂ ಕೂಡ ವರ್ಕ್ ಮಾಡಿದ್ದಾರೆ ವುಡ್ ವರ್ಕಲ್ಲಿ. ಇದು ನಮಗೆ TV cabinet ಆಗಿರುತ್ತೆ ಗೆಳೆಯರೆ. Nice look. Okay, ನಾನು TV opposite ತೋರಿಸ್ತಾ ಇದ್ದೀನಿ, ಈಗ ಆ ಕಡೆ ಹೋಗಿ ತೋರಿಸ್ತೀನಿ. ಆ TV cabinet ಪಕ್ಕನೇ ನಮಗೆ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಬನ್ನಿ, ಇದನ್ನು ತೋರಿಸ್ಬಿಡ್ತೀನಿ ಹಾಗೆ. ಟಾಪ್ ಟು ಬಾಟಮ್ ಬಂದು ವಿಟ್ರಿಫೈಡ್ ಟೈಲ್ಸ್ ಕೊಟ್ಟಿದ್ದಾರೆ, ಕೆಳಗಡೆ ಆ್ಯಂಟಿ ಸ್ಕಿಡ್ ಕೊಟ್ಟಿದ್ದಾರೆ. ಇದು ಕೂಡ ವಾಲ್ ಮೌಂಟೆಡ್ ಆಗಿರುತ್ತೆ. ಈಗ ನಾನು ಈ ಬಾತ್ರೂಮ್ ಹೊರಗಡೆಯಿಂದ ಲುಕ್ನ ತೋರಿಸ್ತಾ ಇದ್ದೀನಿ, ಯಾವ ಥರ ಬರುತ್ತೆ ಅಂತ. Nice look. ನಾವು ಅಲ್ಲಿ ಪವರ್ ಪ್ಲಗ್ ಪಾಯಿಂಟ್ ಇದೆಯಲ್ಲ, ಅಲ್ಲಿಂದ ಕೌಂಟ್ ಮಾಡಿದರೆ ಇಲ್ಲಿವರೆಗೂ ಎಲ್ ಶೇಪಲ್ಲಿ ಬಿಗ್ ಸೋಫಾನ ಹಾಕ್ಕೊಂಡು ರಿಲ್ಯಾಕ್ಸ್ ಮಾಡ್ಬೋದು ಅಥವಾ TV ನೋಡ್ಬೋದು. ಇಲ್ಲಿ ವುಡ್ ವರ್ಕ್ ಮಾಡಿದ್ದಾರೆ ಒಳಗಡೆ kitchen ರೂಮ್ಗೆ, ಆಮೇಲೆ ದೇವ್ರ ಮನೆಗೆ ಹೋಗೋದಕ್ಕೆ. ಇಲ್ಲಿ ಸ್ಟೇರ್ ಕೇಸ್ ಕೊಟ್ಟಿದ್ದಾರೆ, TV cabinet ಹಿಂದ್ಗಡೆ ಮೇಲ್ಗಡೆ ಹೋಗೋದಕ್ಕೆ. ಆಮೇಲೆ ಅಂದ ಹಾಗೆ ಇಲ್ಲಿ ಸ್ಕೈಲೈಟ್, ಇಲ್ಲಿ ಬೆಳಕು ಜಾಸ್ತಿ ಕಾಣಿಸ್ತಾ ಇದೆಯಲ್ವಾ, ಇದು ವಾಶ್ ಮಾಡಿರೋ ಹೋಗುತ್ತೆ ಬಿಡಿ. ಇದು skylight, dining hall area. ಈ dining hall ಏರಿಯಾಕ್ಕೆ ಡೈರೆಕ್ಟ್ ಆಪೋಸಿಟ್ ಮೇಲ್ಗಡೆಯಿಂದ ಸ್ಕೈಲೈಟ್ನ ಬಿಟ್ಟಿರೋದು. ಸೂರ್ಯನ ಬೆಳಕು ಡೈರೆಕ್ಟು ಈ dining hall ಏರಿಯಾದಲ್ಲಿ ಬಂದು ಬೀಳುತ್ತೆ, ಆ ಥರ ಮಾಡಿದ್ದಾರೆ. ಹೊಸ ಕಾನ್ಸೆಪ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇಷ್ಟ ಆಯಿತು. ಸರಿನಾ? ಇನ್ನೊಂದು ಸಲ ಲುಕ್ಕು ಇದು.
ನೈಸ್. ಈ ಮನೆಗೆ ಪ್ರತಿದಿನ ಬೆಳಕು ಗಾಳಿ ಚೆನ್ನಾಗಿ ಬರುತ್ತೆ, ಡೌಟೇ ಇಲ್ಲ. ಸರಿ, ಹಾಗಾದರೆ ಈಗ ನಾನು ನಿಮಗೆ ಇಲ್ಲಿ ಒಂದು ದೇವ್ರ ಮನೆ ಇದೆ, ಪೂಜಾ ರೂಮ್ ಇದೆ, ಹಾಗೆ kitchen ರೂಮ್ ಇದೆ, ಅದು ತೋರಿಸ್ಕೊಡ್ತೀನಿ. ರೈಟ್ ಸೈಡಿಗೆ ಚಿಕ್ಕದಾಗಿ ಚೊಕ್ಕದಾಗಿ ಮಾಡಿಕೊಟ್ಟಿದ್ದಾರೆ, ಸಖತ್ತಾಗಿದೆ. ಓಕೆ, ದೇವ್ರ ಮನೆ ಸ್ಟಾರ್ಟ್ ಮಾಡ್ತೀನಿ. ಇಲ್ಲೇ ಒಂದು ವಿಂಡೋ ಕೂಡ ಬರುತ್ತೆ. ಈ ಕಡೆಯಿಂದ ನೋಡ್ಬೋದು, ಈ ಕಡೆಯಿಂದ ಯಾರು ಬಂದರು ಯಾರು ಹೋದರು ಅಂತ ನೋಡ್ಬೋದು. ಈ ಕಡೆನೂ ನಮಗೆ ಸ್ಪೇಸ್ ಕೊಟ್ಟಿದ್ದಾರೆ. ಎರಡು ಹೋಲ್ ಪಿಲ್ಲರ್ಗಳು ಕಾಣಿಸ್ತಿದ್ದಿಲ್ಲ, ಅಲ್ಲಿ ಗ್ಲಾಸ್ ಬರುತ್ತೆ. As A owner depends. ಇದು ನಮಗೆ ಪೂಜಾ ರೂಮು ಟೀ ಕುಡ್ಡಲ್ಲಿ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ಅಟ್ಯಾಚ್ ಆಗಿ ನಮಗೆ ಟಫನ್ ಗ್ಲಾಸು ವಿತ್ ಗಣೇಶನ ಮುಖ ಬಂದಿದೆ. ಇಲ್ಲಿ ಡ್ರಾಯರ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ಒಂದು ಗ್ರಾನೈಟ್ ಬರುತ್ತೆ. ಇಲ್ಲಿ ವೈಟ್ ಟೈಲ್ಸ್ ಜೊತೆಗೆ ಗೋಲ್ಡನ್ ಬಾರ್ಡರ್ ಆಗಿ ಕೊಟ್ಟಿದ್ದಾರೆ. This is pooja room. Okay, ಆಮೇಲೆ ಇಲ್ಲಿ ನೀವು ಅಲ್ಲಿ ಫ್ರಿಜ್ ಪಾಯಿಂಟ್ನ ಮಾಡ್ಕೋಬೋದು. ಇಲ್ಲಿ ಎಲ್ ಶೇಪಲ್ಲಿ ಸ್ಲ್ಯಾಬ್ನ ಕೊಟ್ಟಿದ್ದಾರೆ. ಎಲ್ಲ ಸಾಫ್ಟ್ ಡ್ರಾಯರ್ಗಳಾಗಿರುತ್ತೆ. ಅದ್ರ ಮೇಲೆ ಕೂಡ ಗ್ರಾನೈಟ್ ಬರುತ್ತೆ. ಇಲ್ಲಿ ನೀವು ಸಿಂಕು, ಹ್ಯಾಂಡ್ ಬೇಸನ್ ಮಾಡ್ಕೋಬೋದು. ಅಲ್ಲಿ ಚಿಮ್ನಿ ಪಾಯಿಂಟು, ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟು. ಮೇಲ್ಗಡೆ ಕೂಡ ವಾರ್ಡ್ರೋಬರ್ನ ತುಂಬಿಸಿ ಕೊಟ್ಟಿದ್ದಾರೆ. Nice work. Okay, ಎಲ್ಲ ಸಾಫ್ಟ್ ಕ್ಲೋಸರ್ಸ್ ಆಗಿರುತ್ತೆ. Hydraulic lift. S, ಈಗ ಇಲ್ಲಿ ಯುಟಿಲಿಟಿ ಇದೆ. ಯುಟಿಲಿಟಿ ಕೂಡ ತೋರಿಸ್ಕೊಟ್ಬಿಡ್ತೀನಿ ನಿಮಗೆ. Door is as is well ಚೆನ್ನಾಗಿ ಕೊಟ್ಟಿದ್ದಾರೆ. ವಿತ್ ಫಿನ್ಸಿಂಗ್ MS laser ಕಟ್ಟಿಂಗಲ್ಲಿ ಮಾಡಿರುವಂತಹದ್ದು ಕೊಟ್ಟಿದ್ದಾರೆ. Nice work. ಇಲ್ಲಿ ಯುಟಿಲಿಟಿ ಪಾಯಿಂಟು, ಇನ್ಲೆಟು, ಔಟ್ಲೆಟ್ ಕೆಳಗಡೆ ಪ್ಲಗ್ ಪಾಯಿಂಟು ಇದೆ. ಬೇಕಾದರೆ ನೀವು ವಾಷಿಂಗ್ ಮಷಿನ್ ಬೇಕಾದ್ರೂ ಇಟ್ಕೋಬೋದು, ಅಥವಾ ಡಿಶ್ ವಾಷರ್ ಆದರೂ ಇಟ್ಕೋಬೋದು. ಇಲ್ಲಿ ನಿಮಗೆ PVC fall ceiling ಸಿಗುತ್ತೆ. ಬೆಳಕು ಗಾಳಿ ಸಖತ್ತಾಗಿ ಇಲ್ಲಿಂದ ಬರ್ತಾಯಿದೆ. ಇಲ್ಲಿದ್ದಾನೆ ಸ್ಕೂಲ್ ನೋಡ್ಬೋದು ನಾವು. Okay, first floor almost cover ಮಾಡಿದ್ದೀನಿ. Nice work. ಈಗ ಸೆಕೆಂಡ್ ಫ್ಲೋರಲ್ಲಿ ಬೆಡ್ರೂಮ್ಗಳಿದೆ. ಆ ಬೆಡ್ರೂಮ್ಗಳನ್ನು ತೋರಿಸ್ಕೊಟ್ಬಿಡ್ತೀನಿ, ಬನ್ನಿ ಹೋಗೋಣ. ಈ ಸ್ಟೇರ್ಕೇಸ್ ಕೆಳಗಡೆ ತೋರಿಸಿದ್ದೀನಿ. ಆಮೇಲೆ ಇಲ್ಲಿ ನೋಡ್ತಾ ಇದ್ದೀರಾ ಹಾಲು. ಇಲ್ಲಿ TV cabinet. TV cabinet ಪಕ್ಕದಲ್ಲೇ ನಮಗೆ ಸ್ಟೇರ್ಕೇಸ್ ಬಂದಿರೋದು. ನೈಸ್ ವರ್ಕ್ ಅಂತ ಹೇಳ್ಬೋದು. ಇಲ್ಲಿ SS railings, owner ಯಾವುದು ಇಷ್ಟಪಟ್ಟು ಇದು ಹಾಕು ಅಂತ ಹೇಳ್ತಾರೋ ಅದೇನೇ ತೊಗೊಂಬಂದು ಇಲ್ಲಿ SS railings ಹಾಕ್ತಾರೆ. ಅದಕ್ಕೋಸ್ಕರ ಪೆಂಡಿಂಗ್ ಇಟ್ಟಿದೆ. ಮನೆ ಫೈನಲ್ ಮಾಡೋರು ಯಾವುದು ಚೂಸ್ ಮಾಡ್ತಾರೋ ಅದ್ರ ಮೇಲೆ. ಇಲ್ಲಿ ನಮಗೆ ಎರಡು ಬೆಡ್ರೂಮ್ ಬರುತ್ತೆ. ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ನನ್ನ ಆಪೋಸಿಟ್ ಕಾಣ್ತಾ ಇರೋದು ಕಿಡ್ಸ್ ಬೆಡ್ರೂಮು, ಚಿಲ್ಡ್ರನ್ ಬೆಡ್ರೂಮ್ ಆಗಿರುತ್ತೆ. ಫಸ್ಟ್ ಮಾಸ್ಟರ್ ಬೆಡ್ರೂಮ್ನ ನಾನು ನಿಮಗೆ ತೋರಿಸ್ಕೊಟ್ಬಿಡ್ತೀನಿ. ಇದು ನೋಡ್ತಾ ಇದ್ದೀರಾ ಸ್ಕೈ ಲೈಟು. ಇಲ್ಲೂ ಕೂಡ SS ಬರುತ್ತೆ. ಅದು ಎಲ್ಲ ಫೈನಲ್ ಆದಮೇಲೆ ಇಲ್ಲಿ ಮಾಡಿಸ್ಕೊಡ್ತಾರೆ. ಕೆಳಗಡೆ ಕೂತಿರೋರ ಜೊತೆಗೆ ಕನ್ವರ್ಸೇಷನ್ ಮಾಡೋದಕ್ಕೆ ಆಪ್ಷನ್. ಹಾಗೆ ಮೇಲ್ಗಡೆ ಸ್ಕೈಲೈಟ್, ಡೈರೆಕ್ಟ್ ಲೈಟ್ ಬರುತ್ತೆ. ಇದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ ಗೆಳೆಯರೆ.
ಸಿಂಪಲ್ಲಾಗಿ POP false ceiling ಮಾಡಿಕೊಟ್ಟಿದ್ದಾರೆ. POP ಇದು ಆದಮೇಲೆ ಅದರ ಜೊತೆ ಸ್ಟ್ರಿಪ್ ಲೈಟ್ ಮಾಡಿಕೊಟ್ಟಿದ್ದಾರೆ. ಸ್ಲೈಡಿಂಗ್ ಡ್ರಾಯರ್ ವಾರ್ಡ್ರೋಬರ್ಗಳೆಲ್ಲ ಕೊಟ್ಟಿದ್ದಾರೆ. ಬಿಗ್ ವಿಂಡೋ ಬರುತ್ತೆ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದಾರೆ. ಫ್ಲೋರಿಂಗ್ ಬಂದು ಗ್ರಾನೈಟೆ. ಓವರ್ ಹೆಡ್ ವಾರ್ಡ್ರೋಬರ್ಗಳಿದೆ. TV cabinet ಕೊಟ್ಟಿದ್ದಾರೆ. ಇಲ್ಲಿ ಅಟ್ಯಾಚ್ ಬಾತ್ರೂಮ್ನ ಕೊಟ್ಟಿದ್ದಾರೆ. ಬಾತ್ರೂಮ್ ಕೂಡ ದೊಡ್ಡದಾಗಿ ಇದೆ, ಡೌಟೇ ಇಲ್ಲ. Top to bottom vitrified tiles, wall mounted commode. ಈ ಬಾತ್ರೂಮಿಂದ ನಿಂತ್ಕೊಂಡು ನೋಡಿದರೆ ಬೆಡ್ರೂಮ್ ಲುಕ್ ಈ ಥರ ಕಾಣಿಸುತ್ತೆ. ನೈಸ್. ಇದು ಮಾಸ್ಟರ್ ಬೆಡ್ರೂಮು. ಈಗ ಕಿಡ್ಸ್ ಬೆಡ್ರೂಮ್ ತೋರಿಸ್ಕೊಡ್ತೀನಿ. ಇದು ಸ್ಕೈಲೈಟ್ ಏರಿಯಾ, ಇದು ಸ್ಟೇರ್ಕೇಸು ಕೆಳಗಡೆಯಿಂದ ಮೇಲ್ಗಡೆ ಬಂದಿದ್ದು. ಆಪೋಸಿಟ್ ಇರೋದು ಕಿಡ್ಸ್ ಬೆಡ್ರೂಮು. ಎರಡು ವಿಂಡೋ ಬರುತ್ತೆ. ಇದು ವುಡನ್ ಪ್ಯಾಟರ್ನ್ ಇರುವಂತಹ 8 by 2.5 feet ಟೈಲ್ಸ್ನ ಹಾಕಿರೋದು. 8 ಬೈ 2.5 ಅಡಿ ಇರುವಂಥದ್ದು. ಟೀಕ್ ವುಡಲ್ಲಿ ಮಾಡಿರುವಂಥ ವಿಂಡೋಗಳು ಬರುತ್ತೆ. ಸಿಂಪಲಾಗಿ ಮಾಡಿರುವಂಥ POP false ceiling ಸಿಗುತ್ತೆ. ವೈಟ್ ಆ್ಯಂಡ್ ಗ್ರೇ ಕಾಂಬಿನೇಷನಲ್ಲಿ ಕೊಟ್ಟಿರೋದು ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ. ಇದಕ್ಕೂ ಕೂಡ TV cabinet ಮಾಡಿದ್ದಾರೆ. This is kids bedroom. Sliding wardrobe ಕೊಟ್ಟಿದ್ದಾರೆ. ಹಾಗೆ ಈ ವಾರ್ಡ್ರೋಬರ್ ಹಿಂದ್ಗಡೆ ನಮಗೆ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಲೈಕ್ ಬಿಗ್ ಬಾತ್ರೂಮ್ ಅಂತಲೇ ಹೇಳ್ಬೋದು. Almost wall mounted, Jaquar basic fitting ಬರುತ್ತೆ. ಇದು ಎರಡನೇ ಫ್ಲೋರಲ್ಲಿ ಎರಡನೇ ಬೆಡ್ರೂಮ್ ತೋರಿಸ್ತಿದ್ದೀನಿ. ಈಗ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ಫುಲ್ ಸ್ಟೇರ್ಕೇಸಲ್ಲಿ ನಮ್ಗೆ ಗ್ರಾನೈಟೇ ಸಿಗುತ್ತೆ. SS ಒಂದು ಹಾಕಿದರೆ ಚೆನ್ನಾಗಿತ್ತು, ಬಟ್ ಓನರ್ ಕೆಲವ್ರದ್ದು ಆಸೆ ಇರುತ್ತಲ್ವ ಇದೇ ಥರ ಬರಬೇಕಂತ, ಅದಕ್ಕೆ ಅವ್ರು ಬಿಟ್ಟಿದ್ದಾರೆ. ಗುಡ್. ಈಗ ಥರ್ಡ್ ಫ್ಲೋರಲ್ಲಿ ಬಂದಿದ್ದೀನಿ. ಅಲ್ಲಿ ಸ್ಟೇರ್ಕೇಸ್ಗೆ ಹೋಗೋದಕ್ಕೆ, ಅದು ಸಾರಿ ಟೆರೆಸಿಗೆ ಹೋಗೋದಕ್ಕೆ. ಹಾಗೆ ಇಲ್ಲಿ ಗೆಸ್ಟ್ ಬೆಡ್ರೂಮ್ ಇದೆ. ಸೇಮ್ ಮಾಸ್ಟರ್ ಬೆಡ್ರೂಮ್ ಏನು ನೋಡಿದ್ರಲ್ಲ ಅದೇ ಥರ ಈ ಥರ ಇದೆ. ಇಲ್ಲೂ ಬೆಳಕು ಬಂದಿದ್ದು ಹಾಗೆ ಒಳಗಡೆ ಹೋಗಲಿ ಅಂತ ವಿಂಡೋ ಕೊಟ್ಟಿದ್ದಾರೆ. Nice work. ಇಲ್ಲೂ ಕೂಡ ವುಡನ್ ಪ್ಯಾಟರ್ನಲ್ಲಿ ಮಾಡಿರುವಂತಹ ನಮಗೆ 2x4 vitrified tiles ಸಿಗುತ್ತೆ. ಇಲ್ಲಿ ಡ್ರಾಯರ್ ವಾರ್ಡ್ರೋಬರ್ಗಳಾಗಲಿ ತುಂಬಿಸ್ಬಿಟ್ಟಿದ್ದಾರೆ, ಚೆನ್ನಾಗಿದೆ. POP false ceiling with strip light, warm light ಜೊತೆಗೆ. ಹಾಗೆ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಸಿಗುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಡಿಫ್ರೆಂಟ್ ಕಾನ್ಸೆಪ್ಟು, ಯಾರು ಇಷ್ಟಪಡ್ತಾರೋ ಅವರಿಗೆ ಇದು ತುಂಬ ಚೆನ್ನಾಗಿದೆ ಮನೆ. ಬಾತ್ರೂಮ್ ಲೈಕ್ ಈ ಥರ ಇದೆ. ಬೆಳಕು ನೋಡ್ತಾ ಇದ್ದೀರಾ, ವಿಂಡೋ ಒಂದು ರೂಮಲ್ಲಿ ಎರಡೆರಡು ವಿಂಡೋಗಳು ಬರುತ್ತೆ ಅಂದರೆ ಯಾವ ಥರ ಕನ್ಸ್ಟ್ರಕ್ಷನ್ ಮಾಡ್ತಾರೆ ಅಂತ. ಈ ಕಡೆಯಿಂದನೂ ಬರುತ್ತೆ, ಆ ಕಡೆಯಿಂದನೂ ಬರುತ್ತೆ. POP false ceiling ಕೂಡ ಚೆನ್ನಾಗಿ ಮಾಡಿದ್ದಾರೆ. ಅದ್ರ ಹಿಂದ್ಗಡೆನೂ ವಾರ್ಡ್ರೋಬರ್ಗಳಿದೆ. ನಾನು ನಿಮಗೆ ಅಲ್ಲಿ ಹಿಂದ್ಗಡೆ ತೋರಿಸಿಲ್ಲ, ಮಾಸ್ಟರ್ ಬೆಡ್ರೂಮಿಗೆ ಅಷ್ಟೇ ನಾನು ಅಂದ್ಕೊಂಡಿದ್ದೀರ. ಆಮೇಲೆ ಇಲ್ಲೂ ಬರುತ್ತೆ, ಸರಿನಾ? ಇಷ್ಟೇ ಅಂತ ಅಂದ್ಕೋಬಿಡಿ. ಅಲ್ಲಿ ಕೆಳಗಡೆ ನೋಡಿರೋರು ಇದು ನಾನು ತೋರಿಸಿಲ್ಲ, ಬಟ್ ಇಲ್ಲಿ ತೋರಿಸ್ತಾ ಇದ್ದೀನಿ. ಬಟ್ಟೆಗಳು ಎಷ್ಟೇ ಇದ್ರೂ ಈಸಿಯಾಗಿ ಮೇಲ್ಗಡೆ ಹೋಗ್ಬಿಡುತ್ತೆ, ಸರಿನಾ? ಲೈಕ್ ಈ ಥರ ಇರುತ್ತೆ. ಈಗ ಟಾಪ್ ಫ್ಲೋರಲ್ಲಿ ಬಂದಿದ್ದೀನಿ. ಇಲ್ಲಿ MS railings ಮಾಡಿದ್ದಾರೆ. ಮೇಲ್ಗಡೆ ಮಂಗಳೂರು ರೂಫಿಂಗ್ ನಮಗೆ ಆಪ್ಷನ್ ಬಿಟ್ಟಿದ್ದಾರೆ. ಇಲ್ಲಿ ನಿಮಗೆ ಯಾವ ಥರ ಬೇಕು ಅನ್ನೋ ಮೆಟೀರಿಯಲ್ಗೋಸ್ಕರ ವೇಟಿಂಗು. Because owner ತೊಗೊಂಡ್ಮೇಲೆ ಹಂಚು ಬೇಡ, ನನಗೆ ಬೇರೆ ಮೆಟೀರಿಯಲ್ ಬೇಕು ಅಂತ ಕೇಳೋರು ತುಂಬ ಜಾಸ್ತಿ ಆಗಿದ್ದಾರೆ ಈಗ. ಅವರ ಒಪಿನಿಯನ್ಗೋಸ್ಕರ ಅದು ಬಿಟ್ಟಿದ್ದಾರೆ. ಫೈನಲ್ ಆದಮೇಲೆ ಅದು ಫಿಕ್ಸ್ ಮಾಡಿಕೊಡ್ತಾರೆ, ಸರಿನಾ? ನೈಸ್. ಎಲ್ಲರಿಗೂ ಗೊತ್ತಿದೆ anjanapura 10 block ಎಂಥ ಏರಿಯಾ ಅಂತ, ಹೇಳೋ ಹಾಗೆ ಇಲ್ಲ. Because school ಇದೆ, ತುಂಬ ಡಿಸಿಪ್ಲಿನ್ ಏರಿಯಾ, ಸೈಲೆಂಟ್ ಏರಿಯಾ ಅಂತಲೇ ಹೇಳ್ಬೋದು. ಲ್ಯಾಡರ್ ಕೊಟ್ಟಿದ್ದಾರೆ, ಹೈಗೇಜು. ವಾಷಿಂಗ್ ಮಷಿನ್ ಏರಿಯಾ ಇಲ್ಲಿದೆ. ಔಟ್ಲೆಟು ಇನ್ಲೆಟು ಔಟ್ಲೆಟಲ್ಲಿದೆ. ಪ್ಲಗ್ ಪಾಯಿಂಟ್ ಒಂದು ಮಾಡಿಸೋದಿದೆ, ಮಾಡಿಸ್ಕೊಡ್ತಾರೆ. ಓಕೆ, ಬನ್ನಿ ಮೇಲ್ಗಡೆ ಹೋಗೋಣ. ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ವಿಡಿಯೋಗಳು ಹಾಕ್ತಾ ಇರ್ತೀನಿ. ನನ್ನ ಆಪೋಸಿಟೇ ನಮಗೆ ಸ್ಕೈಲೈಟ್ ಕಾಣಿಸ್ತಾ ಇದೆ ಇಲ್ಲಿ. ಈ ಮನೆಗೆ ಮೇನ್ ಪಾರ್ಟ್ಸ್ ಇದು, ನ್ಯಾಚುರಲ್ ಲೈಟ್ ಬರೋದಕ್ಕೆ. ಈ ಥರ ಇದೆ ಮೇಲ್ಗಡೆ. ಕೇಬಲ್ ವರ್ಕ್ ಎಲ್ಲ ಆಗೋಗಿದೆ. 1000 ಲೀಟರ್ ಸಿಂಟ್ಯಾಕ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಸ್ವಲ್ಪ ಶೆಡ್ ಥರ ಕೊಟ್ಟಿದ್ದಾರೆ. ಸ್ಟೋರೇಜ್ ಏನಾದ್ರು ಇದ್ದರೆ ಮಾಡ್ಕೋಬೋದು. ಲೈಕ್ ಈ ಥರ ಇದೆ. ದಯಾನಂದ ಸಾಗರ್ ಸ್ಕೂಲು, ಮಕ್ಕಳಿಗೆ ಸ್ಕೂಲ್ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಸೊ ಅಂಥವ್ರ ಮನೆ ಹತ್ತಿರ ಇದೆ ನೋಡ್ತಾ ಇರೋರಿಗೆ ಇದು ಒಳ್ಳೆ ಮನೆ ಆಗಿರುತ್ತೆ. ಇದು 80 ಫೀಟ್ ರೋಡು ಹತ್ತಿರ ಇಲ್ಲೇ ಇದೆ. ಬಸ್ ಸ್ಟಾಪ್ ಬಂದು ನಮಗೆ ಡಿಪೋ ಇಲ್ಲೇ ಇದೆ. ಆ ಕಾರ್ ಓಡಾಡ್ತಾ ಇದೆಯಲ್ಲ ಅಲ್ಲಿ. ಸರಿ, ಡೈರೆಕ್ಟ್ ಮ್ಯಾಟ್ರ್ ಬರ್ತೀನಿ. Anjanapura 10th block, Dayananda Sagar school ಆಪೋಸಿಟೇ ಇದೆ. BDA 20x30, East Gate, North main door. Price ಬಂದು 1 cr 40 lakhs, slightly negotiate. ಮನೆ ಇಷ್ಟ ಆದಲ್ಲಿ ಫೋನ್ ಮಾಡಿ, ಮನೇನ ಕರ್ಕೊಂಬಂದು ತೋರಿಸ್ತೀನಿ. ನೆಕ್ಸ್ಟ್ ವೀಡಿಯೋ ಆ ಮನೇದು ಬರುತ್ತೆ, ತೋರಿಸ್ತೀನಿ. ಕೆಲಸ ನಡೀತಾ ಇದೆ, ಹಾಗೆ ಮಾಡಿಲ್ಲ. ನೆಕ್ಸ್ಟ್ ಆ ಮನೆ ವಿಡಿಯೋ ಹೋಗ್ತೀನಿ. ಓಕೆ, ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.